ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಗಾಲವನು ತಿಳಿಸಿದ ಶುಲ್ಕವನ್ನು ಕೇಳಿ ಹರಿಯಶ್ವನು ತನ್ನಲ್ಲಿ ಇನ್ನೂರು ಕುದುರೆಗಳು ಮಾತ್ರ ಇರುವುದಾಗಿ ಹೇಳಿದುದು. ಮಾಧವಿಗೆ ಒಂದೊಂದು ಪ್ರಸವವಾದ ಮೇಲೆ ತಿರುಗಿ ಕನ್ಯತ್ವವನ್ನು ಪಡೆಯುವ ವರವಿದ್ದುದರಿಂದ ಅವಳಲ್ಲಿ ಹರಿಯಶ್ವನು ಒಂದು ಪುತ್ರನನ್ನು ಪಡೆದು ತಿರುಗಿ ಅವಳನ್ನು ಗಾಲವನಿಗೆ ಒಪ್ಪಿಸಿದುದು ಎಂಬ ನೂರ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ನಾರದನು ದುರ್ಯೋಧನನನ್ನು ಕುರಿತು ಹೇಳುತ್ತಾನೆ, ರಾಜ ಕೇಳು, ಆಗ ಹರಿಯಶ್ವನಿಗೆ ಆ ಕನ್ಯೆಯನ್ನು ನೋಡಿ ಸಂತಾನಾರ್ಥವಾಗಿ ಅವಳನ್ನು ಪರಿಗ್ರಹಿಸಬೇಕೆಂಬ ಆಸೆ ಹುಟ್ಟಿತು. ಮನಸ್ಸಿನಲ್ಲಿಯೇ ಅನೇಕ ವಿಧವಾಗಿ ಆಲೋಚಿಸಿ ಸಂತಾನವಿಲ್ಲದ ತನ್ನ ಸ್ಥಿತಿಗಾಗಿ ಕೊರಗುತ್ತಾ ಬಿಸಿ ಬಿಸಿಯಾಗಿ ನಿಟ್ಟುಸಿರನ್ನು ಬಿಟ್ಟು ಹೀಗೆಂದು ಹೇಳುವನು. ಓ ಬ್ರಾಹ್ಮಣೋತ್ತಮ, ನೀನು ತಂದಿರುವ ಕನ್ಯೆಯನ್ನು ಕನ್ಯೆಯೇನು ಅಸಾಧಾರಣ ರೂಪವತಿ. ಉನ್ನತಗಳಿಗೆ ಉನ್ನತಗಳಾಗಿರಬೇಕಾದ ಆರರಲ್ಲಿ, ಅಂದರೆ ಒಬ್ಬ ಕನ್ಯೆಯ ದೇಹದಲ್ಲಿ ಉನ್ನತವಾಗಿರಬೇಕಾದ ಆರು ಎಂದರೆ ಶ್ರೋಣಿಗಳೆರಡು, ತೋಡೆಗಳೆರಡು, ಹಣೆ, ಮೂಗು, ಈ ಆರು ಅವಯವಗಳಲ್ಲಿಯೂ ಆಕೆ ಉನ್ನತಳಾಗಿಯೂ, ಸೂಕ್ಷ್ಮಗಳಾಗಿರಬೇಕಾದ ಐದು ಅಂಗಗಳಲ್ಲಿ ಅಂದರೆ ಬೆರಳು ಗೆಣ್ಣುಗಳು, ತಲೆ ಕೂದಲು, ಮೈ ಕೂದಲು, ಉಗುರು, ಚರ್ಮ ಇವುಗಳ ವಿಷಯದಲ್ಲಿ ಸೂಕ್ಷ್ಮವಾಗಿಯೂ, ಗಂಭೀರವೇಕ ಗಂಭೀರವಾಗಿ ಇರಬೇಕಾದ ಮೂರು ಅವಯವಗಳಲ್ಲಿ ಅಂದರೆ ಸ್ವರ, ಸ್ವಭಾವ ಮತ್ತು ನಾಭಿ ಈ ಮೂರು ಅಂಗಗಳಲ್ಲಿ ಗಂಭೀರನಾಗಿಯೂ, ಐದು ಅಂಗಗಳಲ್ಲಿ ಅಂದರೆ ಅಂಗೈ, ಅಂಗಾಲು, ಎರಡು ಕಡೆಗಣ್ಣುಗಳು, ಉಗುರು ಇವು ಕೆಂಪಾಗಿಯೂ ಇರುವಳು. ಅವಯವಗಳಲ್ಲಿ ದೀರ್ಘವಾದುದು ಐದು, ಅಂದರೆ ದೀರ್ಘವಾದುದು ಐದು, ಹ್ರಸ್ವಗಳು ನಾಲ್ಕು, ಸೂಕ್ಷ್ಮವಾದವು ಐದು, ಎತ್ತರವಾದವು ಆರು, ಕೆಂಪಾದವು ಏಳು, ಅಗಲವಾದವು ಮೂರು, ಆಳವಾದವು ಮೂರು. ಇಂತಹ ಲಕ್ಷಣವು ಪ್ರಶಸ್ತವೆನಿಸುವುದು. ಗಡ್ಡ, ಕಣ್ಣುಗಳೆರಡು, ತೋಳು, ತೊಡೆ, ಮೂಗು ಇವು ಆರು ನೀಡಿದ್ದರೆ ಸುಖಪ್ರದಗಳು. ಲಿಂಗ ಚಿಹ್ನೆ, ಬೆನ್ನು ಮತ್ತು ಮೊಳಕಾಲು ಇವು ನಾಲ್ಕು ಹ್ರಸ್ವವಾಗಿದ್ದರೆ ಹಿತಪ್ರದಗಳು. ಹಲ್ಲು, ಬೆರಳಿನ ಗೆಣ್ಣು, ಕೂದಲು, ಚರ್ಮ, ಉಗುರು ಇವು ಐದು ಸೂಕ್ಷ್ಮಗಳಾಗಿದ್ದರೆ ಅಂಥವರು ದುಃಖಭಾಗಿಗಳಾಗರು. ಎದೆ, ಕಕ್ಷೆಗಳೆರಡು, ಉಗುರು, ಮೂಗು, ಹೆಗಲು ಇವು ಆರು ಎತ್ತರವಾಗಿರುವುದು ಶುಭ ಲಕ್ಷಣವು. ಕಣ್ಣಿನ ಕೊನೆ, ಅಂಗೈ, ಅಂಗಾಲು, ಕೆನ್ನೆ, ಮೇಲು ಕೆಳಗಿನ ತುಟಿಗಳು, ನಾಲಗೆ, ಉಗುರು ಇವು ಏಳು ಕೆಂಪಾಗಿದ್ದರೆ ಸರ್ವ ಸುಖ ಕಾರಣಗಳು. ಇಂತಹ ಎಲ್ಲ ಶುಭ ಲಕ್ಷಣಗಳಿಂದ ಕೂಡಿದ ಈಕೆಯನ್ನು ಅನೇಕ ದೇವತೆಗಳು ಅಸುರರು ಆಸೆಪಟ್ಟು ನೋಡದೇ ಇರಲಾರರು.
ಅನೇಕ ಗಾಂಧರ್ವ ಶಾಸ್ತ್ರಗಳನ್ನೆಲ್ಲ ಇವಳು ತಿಳಿದಿರುವಳು. ಬಹುವಿಧ ಶುಭ ಲಕ್ಷಣಗಳಿಂದ ಕೂಡಿದವಳು. ಇಲ್ಲಿ ಗಾಂಧರ್ವ ಶಾಸ್ತ್ರಗಳೆಂದರೆ ವಿಶೇಷವಾಗಿ ಸಂಗೀತ, ನೃತ್ಯ ಮುಂತಾದವು. ಬಹುವಿಧ ಕಲ್ಯಾಣ ಗುಣಗಳುಳ್ಳವಳು. ಇವಳನ್ನು ನೋಡಿದರೆ ಚಕ್ರವರ್ತಿಯಾದ ಪುತ್ರನನ್ನು ಪಡೆಯುವಳು ಎಂಬುದರಲ್ಲಿ ಸಂದೇಹವಿಲ್ಲ. ಓ ಬ್ರಾಹ್ಮಣೋತ್ತಮ, ನನ್ನ ಸಂಪತ್ತನ್ನು ನೋಡಿ ಅದಕ್ಕೆ ತಕ್ಕಂತೆ ಇವಳಿಗಾಗಿ ನೀನು ಅಪೇಕ್ಷಿಸುವ ಶುಲ್ಕವೇನೋ ಅದನ್ನು ತಿಳಿಸು ಎಂದನು. ಅದಕ್ಕೆ ಆ ಗಾಲವನು, ಮಹಾರಾಜ, ನಾನೇನು ನಿನ್ನಿಂದ ಹಣವನ್ನು ಕೋರುವವನಲ್ಲ. ನನಗೆ ಬೇಕಾದುದು ಎಂಟು ನೂರು ಕುದುರೆಗಳು. ಅವು ಒಳ್ಳೆ ದೇಶೀಯವಾಗಿ ಪುಷ್ಟಿಯುಳ್ಳವುಗಳಾಗಿ, ಚಂದ್ರನಂತೆ ಬಿಳುಪಾದ ಮೈಯುಳ್ಳವುಗಳಾಗಿ, ಒಂದು ಕಿವಿಯಲ್ಲಿ ಮಾತ್ರ ಕಪ್ಪು ಬಣ್ಣವುಳ್ಳವುಗಳಾಗಿರಬೇಕು. ಅಂತಹ ಕುದುರೆಗಳನ್ನು ನೀನು ಕೊಡುವುದಾದರೆ ಇವಳು ನಿನಗೆ ಪತ್ನಿಯಾಗುವಳು. ಅಗ್ನಿಗಳಿಗೆ ಪವಿತ್ರವಾದ ಆರಣೆಯು ಹೇಗೋ ಹಾಗೆ ನಿನ್ನ ಸಂತಾನಕ್ಕೆ ಇವಳು ಕಾರಣಭೂತಳಾಗುವಳು ಎಂದನು. ದುರ್ಯೋಧನ ಮಹಾರಾಜ, ಕೇಳು, ಹರಿಯಶ್ವನೆಂಬ ರಾಜನು ಆ ಕನ್ಯೆಯನ್ನು ನೋಡಿ ಮೋಹಗೊಂಡು ಅವಳನ್ನು ಹೇಗಾದರೂ ವರಿಸಬೇಕೆಂದು ನಿಶ್ಚಯಿಸಿಕೊಂಡನು. ಆದರೆ ಅವಳಿಗಾಗಿ ಗಾಲವನು ನಿರ್ಣಯಿಸಿದ ಶುಲ್ಕವನ್ನು ಒದಗಿಸುವುದು ಅವನಿಗೆ ಅಸಾಧ್ಯವಾಗಿ ತೋರಿತು. ಇದರಿಂದ ಅವನು ಮನಸ್ಸಿನಲ್ಲಿ ವ್ಯಾಕುಲಿತನಾಗಿ, ಹೋ ವಿಪ್ರೋತ್ತಮ, ನನ್ನಲ್ಲಿ ನೀನು ಹೇಳಿದಂತೆ ಇನ್ನೂರು ಕುದುರೆಗಳು ಮಾತ್ರವೇ ಇರುವವು. ಇನ್ನು ಯಜ್ಞಕ್ಕೆ ಯೋಗ್ಯಗಳಾದ ಬೇರೆ ಸಾವಿರಾರು ಉತ್ತಮ ಅಶ್ವಗಳು ನನ್ನ ದೇಶದಲ್ಲಿ ಎಲ್ಲೆಲ್ಲಿಯೂ ಸಂಚರಿಸುತ್ತಿವೆ. ಆದರೆ ನೀನು ಹೇಳಿದ ಲಕ್ಷಣಗಳುಳ್ಳ ಕುದುರೆಗಳನ್ನೇ ತರಬೇಕೆಂದರೆ ನನ್ನಿಂದ ಸಾಧ್ಯವೇ? ಓ ಗಾಲವ, ನೀನು ಹೇಗಾದರೂ ನನ್ನಲ್ಲಿರುವ ಇನ್ನೂರು ಕುದುರೆಗಳನ್ನು ತೆಗೆದುಕೊಂಡು ಇವಳನ್ನು ಕೊಡು. ಮುಖ್ಯವಾಗಿ ನಾನು ಇವಳನ್ನು ವರಿಸಬೇಕೆಂಬುದು ಸಂತಾನಕ್ಕಾಗಿಯೇ. ಆದುರಿಂದ ಆದುದರಿಂದ ಇವಳಲ್ಲಿ ನನಗೆ ಒಬ್ಬ ಮಗನು ಹುಟ್ಟಿದರೆ ಸಾಕು. ಆಮೇಲೆ ಬೇಕಾದರೆ ನೀನೇ ಇವಳನ್ನು ಕರೆದುಕೊಂಡು ಹೋಗು. ನೀನು ನನ್ನಲ್ಲಿ ಕರುಣಿಸಿ ಈ ನನ್ನ ಉದ್ದೇಶವನ್ನು ಸಫಲಗೊಳಿಸಬೇಕು ಎಂದನು. ಆಗ ಸಮೀಪದಲ್ಲಿದ್ದ ಆ ಕನ್ಯೆಯು ಗಾಲವನನ್ನು ಕುರಿತು, ಓ ಬ್ರಾಹ್ಮಣೋತ್ತಮ, ನೀನು ಅವನ ಮಾತಿಗೆ ಸಮ್ಮತಿಸು. ಅದರಿಂದ ದೋಷವೇನೂ ಇಲ್ಲ. ಏಕೆಂದರೆ ಹಿಂದೆ ವೇದವಿತ್ತಾದ ಮಹರ್ಷಿಯೊಬ್ಬನು ಒಂದೊಂದು ಪ್ರಸವವಾದ ಮೇಲೆಯೂ ನನಗೆ ತಿರುಗಿ ಕನ್ಯತ್ವವೇ ಉಂಟಾಗುವಂತೆ ಅನುಗ್ರಹಿಸಿರುವನು. ಆದುದರಿಂದ ಅವನಲ್ಲಿರುವ ಇನ್ನೂರು ಕುದುರೆಗಳನ್ನೇ ನೀನು ತೆಗೆದುಕೊಂಡು ನನ್ನನ್ನು ಕೊಟ್ಟು ಬಿಡು. ಎಂಟು ನೂರು ಕುದುರೆಗಳು ಒಬ್ಬನಲ್ಲಿಯೇ ಸಿಕ್ಕುವುದೇನೋ ಕಷ್ಟವೇ. ಒಂದೊಂದು ಪ್ರಸವವಾದ ಮೇಲೆ ನನಗೆ ತಿರುಗಿ ಕನ್ಯತ್ವವೇ ಬರುವುದರಿಂದ ಅದರಂತೆಯೇ ನಾಲ್ಕು ಮಂದಿ ರಾಜರಿಗೆ ನನ್ನನ್ನು ಕೊಟ್ಟು ನಿನ್ನ ಎಂಟು ನೂರು ಕುದುರೆಗಳನ್ನು ನೀನು ಪಡೆಯಬಹುದು.
ನನಗೂ ಬೇರೆ ಬೇರೆ ವಂಶಗಳನ್ನು ಅಭಿವೃದ್ಧಿಗೊಳಿಸತಕ್ಕ ನಾಲ್ಕು ಮಂದಿ ಪುತ್ರರ ಪುತ್ರರು ಉಂಟಾಗುವರು. ಒಬ್ಬನಿಗೆ ವಿವಾಹಿತವಾದ ವಿವಾಹಿತೆಯಾದ ಕನ್ಯೆಯನ್ನು ಮತ್ತೊಬ್ಬರಿಗೆ ವಿವಾಹ ಮಾಡಿಕೊಟ್ಟ ದೋಷವೇನು ಇದರಲ್ಲಿ ಇರುವುದಿಲ್ಲ. ಆದುದರಿಂದ ನೀನು ಈ ವಿಧವಾಗಿಯೇ ಮಾಡಿ ನಿನ್ನ ಗುರುದಕ್ಷಿಣೆಯನ್ನು ಸಲ್ಲಿಸುವುದು ಯೋಗ್ಯವೆಂದು ನನಗೆ ತೋರಿದೆ. ಇದರ ಮೇಲೆ ನಿನಗೆ ಹೇಗೆ ತೋರುವುದು ಹಾಗೆ ಮಾಡು ಎಂದಳು. ಆ ಕನ್ಯೆಯ ಕನ್ಯೆಯು ಹೇಳಿದ ಮಾತನ್ನು ಕೇಳಿದೊಡನೆ ಗಾಲವನು ಹರಿಯಶ್ವನನ್ನು ಕುರಿತು, ರಾಜೇಂದ್ರ, ನಿನ್ನ ಇಷ್ಟದಂತೆಯೇ ಆಗಲಿ. ನೀನು ಇವಳನ್ನು ಪರಿಗ್ರಹಿಸಿ ಒಬ್ಬ ಪುತ್ರನನ್ನು ಪಡೆದ ಮೇಲೆ ಅವಳನ್ನು ನನಗೆ ಬಿಟ್ಟುಕೊಡು ಎಂದನು. ಆಗ ರಾಜನು ಆ ಕನ್ಯೆಯನ್ನು ಪರಿಗ್ರಹಿಸಿ ಗಾಲವನನ್ನು ಯಥೋಚಿತವಾಗಿ ಸತ್ಕರಿಸಿ ಕಳುಹಿಸಿಬಿಟ್ಟನು. ಉಚಿತವಾದ ದೇಶ ಕಾಲಗಳಲ್ಲಿ ತನ್ನ ಮನಸ್ಸಿಗೆ ಒಪ್ಪಿದ ಪುತ್ರನೊಬ್ಬನನ್ನು ಪಡೆದನು. ಆ ಪುತ್ರನು ವಸು ಮನಸ್ಸೆಂದು ಹೆಸರುಗೊಂಡು ಆ ಹೆಸರಿಗೆ ತಕ್ಕಂತೆ ಎಲ್ಲ ರಾಜರಿಗಿಂತಲೂ ಭಾಗ್ಯವಂತನಾಗಿ ವಸುಗಳಲ್ಲಿ ಒಬ್ಬನಿಗೆ ಸಮಾನನಾಗಿ ದಾನಶೀಲನಾಗಿ ದೊಡ್ಡ ರಾಜನೆಂದು ಪ್ರಖ್ಯಾತಿಗೊಂಡನು. ನೆನಪಿರಲಿ, ಇಲ್ಲಿ ಮಾಧವಿಯು ಕಾಮೇಚ್ಛೆಯಿಂದ ಈ ಕಾರ್ಯವನ್ನು ಮಾಡಿದುದಲ್ಲ. ಆಕೆಯ ಮನಸ್ಸಿನಲ್ಲಿ ಇದ್ದುದು ತನ್ನ ತಂದೆಯಾದ ಯಯಾತಿಯು ಗಾಲವನಿಗೆ ನನ್ನನ್ನು ಕೊಟ್ಟಿರುವುದೇ ಅವನ ಗುರುದಕ್ಷಿಣೆಯು ತೀರಬೇಕೆಂದು. ಅದು ಹೇಗಾದರೂ ಸರಿ, ಪರಮಾತ್ಮನು ನನ್ನ ಜೀವನದಲ್ಲಿ ಯಾವುದನ್ನು ನಿರ್ಧರಿಸಿರುವನು, ಏಕೆಂದರೆ ಆ ಕಾರಣದಿಂದಾಗಿಯೇ ಪ್ರತಿಯೊಂದು ಪ್ರಸವವಾದ ಮೇಲೂ ಆಕೆಗೆ ತಿರುಗಿ ಕನ್ಯತ್ವವು ಪ್ರಾಪ್ತವಾಗುವುದೆಂಬ ವರವೂ ಇರುವುದು. ಆದ್ದರಿಂದ ಭಗವಂತನು ನನ್ನ ಜೀವನದಲ್ಲಿ ನಿಶ್ಚಯಿಸಿರುವಂತೆ ಆಗಲಿ ಎಂದು ತನ್ನನ್ನೇ ತಾನು ವಿಧಿಲಿಖಿತಕ್ಕೆ ಒಪ್ಪಿಸಿಕೊಳ್ಳುತ್ತಿರುವಳು. ಇದು ಹೆಣ್ಣು ಮಕ್ಕಳು ಮಾಡುವಂತಹ ಮಹಾ ತ್ಯಾಗ. ಆ ತ್ಯಾಗದಿಂದ ಅದೆಷ್ಟೋ ವಂಶಗಳೇನೋ ಉದ್ಧರಿಸಿರಬಹುದು, ಚಕ್ರವರ್ತಿಗಳಂತಹ ರಾಜರೇ ಹುಟ್ಟಿರಬಹುದು. ಆದರೆ ಆ ಕಾರ್ಯದಲ್ಲಿ ಹಲವರು ಪಾಪಕ್ಕೂ ಭಾಗಿಯಾಗುವ ಸಾಧ್ಯತೆ ಇದ್ದೇ ಇರುತ್ತದೆ. ಆದರೆ ಗಾಲವನು ಮಾಧವಿಯೇ ತನ್ನ ಸ್ವಇಚ್ಛೆಯಿಂದ ಇದನ್ನು ಒಪ್ಪಿಕೊಂಡಳಲ್ಲವೇ ಎಂದು ಆತನು ನಿರ್ಧರಿಸಿ ಸಮಾಧಾನದ ನಿಟ್ಟುಸಿರು ಬಿಟ್ಟು ತನ್ನ ಗುರುವಿನ ದಕ್ಷಿಣೆಯನ್ನು ಪೂರೈಸಿದರೆ ಮಾತ್ರ ಸಾಕೆಂದು ಯೋಚಿಸುತ್ತಿರುವನು. ಸ್ವಲ್ಪ ದಿನಗಳ ಮೇಲೆ ಗಾಲವನು ತಿರುಗಿ ಹರಿಯಶ್ವನ ಬಳಿಗೆ ಬಂದು, ಓ ರಾಜೇಂದ್ರ, ನಿನಗೆ ಸೂರ್ಯ ಸಮಾನನಾದ ಪುತ್ರನು ಹುಟ್ಟಿದನಲ್ಲವೇ? ಇನ್ನು ನಾನು ಉಳಿದಿರುವ ಶುಲ್ಕವನ್ನು ಬೇರೆ ರಾಜರಿಂದ ಸಂಪಾದಿಸುವುದಕ್ಕಾಗಿ ಹೋಗಬೇಕಾಗಿದೆ. ಆದುದರಿಂದ ನೀನು ಇವಳನ್ನು ಬಿಟ್ಟುಕೊಡುವೆಯಾ ಎಂದನು. ಹರಿಯಶ್ವನು ಮಾತಿಗೆ ತಪ್ಪದ ಸತ್ಯಸಂಧನಾದುದರಿಂದಲೂ ಉಳಿದ ಕುದುರೆಗಳನ್ನು ಒದಗಿಸಿಕೊಡುವುದಕ್ಕೆ ಅವನಿಂದ ಸಾಧ್ಯವಿಲ್ಲದುದರಿಂದಲೂ ತನಗೆ ಪತ್ನಿಯಾಗಿದ್ದ ಆ ಮಾಧವಿಯನ್ನೇ ಹಿಂತಿರುಗಿ ಒಪ್ಪಿಸಿಬಿಟ್ಟನು. ಅವಳಿಗೆ ಋಷಿಯ ವರದಂತೆ ಕನ್ಯತ್ವವು ಬಂದು ಸಣ್ಣ ಹುಡುಗಿಯಂತಾದಳು. ಅವಳು ಗಾಲವನನ್ನು ಹಿಂಬಾಲಿಸಿ ಹೊರಟಳು. ಆಗ ಆ ಗಾಲವನು ಹರಿಯಶ್ವನನ್ನು ಕುರಿತು, ನೀನು ಕೊಟ್ಟ ಇನ್ನೂರು ಕುದುರೆಗಳು ನಾನು ಬಂದು ಕೇಳುವವರೆಗೂ ನಿನ್ನಲ್ಲಿಯೇ ಇರಲಿ ಎಂದು ಹೇಳಿ ಆ ಕನ್ಯೆಯನ್ನು ಕರೆದುಕೊಂಡು ದಿವೋದಾಸನೆಂಬ ಮತ್ತೊಬ್ಬ ರಾಜನ ಬಳಿಗೆ ಬಂದನು.
ಇದು ನೂರ ಹದಿನಾರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.